ಎಲ್ರಿಗೂ ನಮಸ್ಕಾರ. ಆತ್ಮೀಯ ಗಾಯತ್ರಿ ವಿದ್ಯಾ ಸಂಸ್ಥೆ ಆಡಳಿತ ಮಂಡಳಿಯವರೇ ಹಾಗೂ ಪೋಷಕರೇ ಹಾಗೂ ಶಿಕ್ಷಕರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈಗ ಈ ಶಾಲೆ ಪ್ರಾರಂಭ ಮಾಡಿ ಇಪ್ಪತ್ತೊಂಬತ್ತು ವರ್ಷ ಕಂಪ್ಲೀಟ್ ಆಗಿ ಮೂವತ್ತು ವರ್ಷಕ್ಕೆ ಹೋಗ್ತಾ ಇದ್ದೀವಿ. ನಾವು ಇಲ್ಲಿವರೆಗೂ ಕೂಡ ಶಿಕ್ಷಣದಲ್ಲಿ ತುಂಬ ಚೆನ್ನಾಗಿ ನಡ್ಕೊಂಡ್ ಬಂದಿದ್ದೀವಿ. ಈ ಏರಿಯಾನಲ್ಲಿ ಗಾಯತ್ರಿ ಸ್ಕೂಲ್ ಅಂದ್ರೆ ಒಂದು ಬ್ರ್ಯಾಂಡ್. ಆ ಥರ ಸುತ್ತಮುತ್ತಲು ಏರಿಯಾದವರು ನಮಗೆ ಹಳೆ ಪೋಷಕರಾಗ್ಬೋದು, ಈಗ ಬರ್ತಕ್ಕಂಥ ಪೋಷಕರಾಗ್ಬೋದು, ತುಂಬ ಸಹಕಾರ ಮಾಡ್ತಾ ಇದ್ದಾರೆ. ಹಳೆ ಪೋಷಕರಾಗ್ಬೋದು, ಈಗಿನ ಪೋಷಕರಾಗ್ಬೋದು, ತುಂಬ ಕೋಪರೇಟ್ ಮಾಡ್ತಾರೆ. ಈ ಏರಿಯಾನಲ್ಲಿ ನಮ್ಮದು ಗಾಯತ್ರಿ ಅಂತ ಒಂದು ಬ್ರ್ಯಾಂಡ್ ಆಗಿದೆ. ಮೊದಲಿಂದಲೂ ಕೂಡ ಶಿಕ್ಷಣದ ಜೊತೆಗೆ ಒಳ್ಳೆ ಸ್ಕಿಲ್ಸ್ನ, ಒಳ್ಳೆ ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡ್ತಾ ಇದ್ವಿ. ಈಗಲೂ ಕೂಡ ಅದೇ ಕಂಟಿನ್ಯೂ ಮಾಡ್ತಾ ಇದ್ವಿ. ಆದರೆ ಸ್ವಲ್ಪ ಸೋಷಿಯಲ್ ಮೀಡಿಯಾ ಕಡೆ ನಾವು ಗಾಯತ್ರಿ ಸ್ಕೂಲ್ನ ಪ್ರೊವೈಡ್ ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ಎಲ್ಲಿ ಕ್ಲಾಸ್ ಒಳಗಡೆ ಎಲ್ಲ ಸ್ಕಿಲ್ಸ್ ವಿಚಾರ ಆಗ್ಬೋದು, ಶಿಕ್ಷಣದ ಬಗ್ಗೆ ಆಗ್ಬೋದು, ಪ್ರತಿಯೊಂದು ಮಾಡ್ಕೊಂಡ್ ಬರ್ತಾ ಇದ್ವಿ. ಈಗ ಸೋಷಿಯಲ್ ಮೀಡಿಯಾ ಕೂಡ ಫಾಸ್ಟ್ ಆಗಿರೋದ್ರಿಂದ ಎಲ್ಲರೂ ಕೂಡ ನಮ್ಮ ಮಕ್ಕಳು ಕೂಡ ನಮ್ಮ ಮಕ್ಕಳ ನಾಲೆಡ್ಜು ಔಟ್ಪುಟ್ ಬರಬೇಕು, ನಮ್ಮ ಮಕ್ಕಳು ಆಚೆ ಬೆಳಕಿಗೆ ಬರಬೇಕು ಅನ್ನೋ ಉದ್ದೇಶದಲ್ಲಿ ಎಲ್ಲ ಪೇರೆಂಟ್ಸು ಡಿಮ್ಯಾಂಡ್ ಮಾಡ್ತಾ ಇದ್ರು. ಹಾಗಾಗಿ ಇದು ಒಳ್ಳೆ ಕಾರ್ಯಕ್ರಮ. ಅಂದ್ರೆ ಈ ಸೈನ್ಸ್ ಎಕ್ಸಿಬಿಷನ್ ಅನ್ನೋದು ಖಾಲಿ ಏನೋ ಒಂದು ಫ್ಯಾಷನ್ ಶೋ ಅಲ್ಲ, ಇದು ತುಂಬಾ ಅರ್ಥಪೂರ್ಣವಾದಂಥದ್ದು. ವಿಜ್ಞಾನ ವಸ್ತು ಪ್ರದರ್ಶನ ಅಂದ್ರೆ ಈಸಿ ಅಲ್ಲ. ಆ ಮಕ್ಕಳು ಅವರ ಶಕ್ತಿಗೆ ಮೀರಿ ಪೇರೆಂಟ್ಸ್ ಸಹಾಯ ಮಾಡಿ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಸ್ ಮಾಡ್ಕೊಂಡ್ಬಂದು ಇಲ್ಲಿ ಎಕ್ಸ್ಪ್ಲೇನ್ ಚೆನ್ನಾಗಿ ಮಾಡ್ತಿದ್ದಾರೆ. ಈಗ ಒಂದ್ ಮಗು ಒಂದು ಎರಡು ಪ್ರಾಜೆಕ್ಟ್ ಮಾಡ್ಕೊಂಡ್ ಬಂದಿದ್ರು ಕೂಡ ಇಲ್ಲೇನ್ ನೂರ ಇಪ್ಪತ್ತು ನೂರ ಮೂವತ್ತು ಪ್ರಾಜೆಕ್ಟ್ಸ್ ಇದೆ, ಎಲ್ಲದ್ರ ಬಗ್ಗೆ ಕೂಡ ಮಕ್ಕಳಿಗೆ ಅರಿವು ಬರ್ತಾ ಇದೆ. ಒಬ್ರಿಗೊಬ್ರು ನೋಡಿ ಪ್ರಾಜೆಕ್ಟ್ಸ್ ನ ಕಲಿತಾ ಇದ್ದಾರೆ. ಅದು ಹೆಂಗೆ ನಾವು ಮಾಡಲ್ಸ್ ನ ಮಾಡ್ಬೋದು, ಇದರಿಂದ ಏನು ಉಪಯೋಗ, ಮುಂದೆ ಅವ್ರಿಗೆ ಫರ್ದರ್ ಎಜುಕೇಶನ್ಗೆ, ಫ್ಯೂಚರ್ ಲೈಫ್ಗೆಲ್ಲ ಇದೆಲ್ಲ ತುಂಬಾ ಅನುಕೂಲ ಆಗ್ತಕ್ಕಂಥ ಪ್ರಾಜೆಕ್ಟ್ಸ್. ಹಾಗಾಗಿ ನಾವು ಮೊದಲೆಲ್ಲ ಸಿಂಗಲ್ ಆಗಿ ಒಂದ್ ಇಬ್ಬರು ಮಕ್ಕಳಿಗೆ, ಮೂರ್ ಮಕ್ಕಳಿಗೆ ಪ್ರಾಜೆಕ್ಟ್ಸ್ ಮಾಡ್ಕೊಂಡ್ ಬರ್ತಾ ಇದ್ವಿ. ಸ್ಕೂಲಲ್ಲೇ ಎಕ್ಸ್ಪ್ಲೈನ್ ಮಾಡಿ ಬರೀ ಪೇರೆಂಟ್ಸ್ ಗ್ರೂಪ್ಸ್ ಹಾಕ್ತಾ ಇದ್ವಿ. ಈಗ ಮಕ್ಕಳು ಸೋಷಿಯಲ್ ಮೀಡಿಯಾನಲ್ಲಿ ನಮ್ಮ ಗಾಯತ್ರಿ ಸ್ಕೂಲ್ ಮಕ್ಕಳು ಔಟ್ಪುಟ್ ಆಗ್ಬೇಕು ಅನ್ನೋ ಉದ್ದೇಶದಲ್ಲಿ ಇದು ನಮ್ಗೆ ಊಟ ಇಟ್ಟಿರ್ತಕ್ಕಂಥ ಶಾಲೆ. ನಾನಿವತ್ತೇನು ನಾನು ಗಾಯತ್ರಿ ಸ್ಕೂಲ್ ಶಂಕರ್ ಅಂತಲೂ ನನ್ನನ್ನು ಎಲ್ಲರೂ ಕರೀತಾರೆ. ಮಾಮೂಲಿ ರಾಜೇಂದ್ರಹಳ್ಳಿ ಶಂಕರ್ ಇಲ್ಲ ಶಂಕರ್ ಅಂದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಗಾಯತ್ರಿ ಸ್ಕೂಲ್ ಶಂಕರ್ ಅಂದ್ರೇನೆ ನನ್ಗೆ ನೇಮು ಫೇಮ್ ಇರೋದು. ಹಾಗಾಗಿ ನಾವು ಬದುಕಿರೋವರೆಗೂ ಕೂಡ ಈ ಶಾಲೆನ ಇದೇ ಏರಿಯಾನಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ಏರಿಯಾ ಎಲ್ಲ ಸುತ್ತಮುತ್ತಲ ಏರಿಯಾದವರೆಲ್ಲ ಕೂಡ ನಮ್ಗೆ ಮೂವತ್ತು ವರ್ಷದಿಂದ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ, ಈಗಲೂ ಸಹಕಾರ ಮಾಡ್ತಾ ಇದ್ದಾರೆ. ನಾನೆಲ್ರಿಗೂ ಕೃತಜ್ಞತೆಯನ್ನು ತೋರಿಸ್ತಾ, ಪೋಷಕರಾಗ್ಲಿ, ನಮ್ಮ ಮಕ್ಕಳಾಗ್ಲಿ, ನಮ್ಮ ಶಿಕ್ಷಕರಾಗ್ಲಿ, ನೀವೆಲ್ಲ ಕೂಡ ಇದೇ ತರ ನಮ್ಮ ಗಾಯತ್ರಿ ವಿದ್ಯಾಸಂಸ್ಥೆ ಸಹಕಾರ ಮಾಡ್ಬೇಕು ಅಂತ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.